ಹುಲ್ಲು ಹಾಕಿ ಅವ್ರಿಗೆ ನೀರು ಕೊಡ್ತಾರೆ ಇವ್ರು.
ನಾಲ್ಕು ಮೋಟ್ರ್ ನೀರು ಆ ಕಡೆ ಹೋಗತ್ತೆ. ದಿನಾಲು ಪೂರ ತುಂಬ್ರ ಹೋಗತ್ತೆ ಅಂದ್ರೆ ನಾಲ್ಕು ಮೋಟ್ರ್ ಚಾಲೂ ಇದ್ದಾವ ಹೋಗತ್ತೆ. ಒಂದೇ ದಿವ್ಸ ಬಿಡ್ರಿ, ಬರೇ ಎರಡು ಮೋಟ್ರ್ ಚಾಲೂ ಮಾಡಿ ನಮ್ಮ ಭಾಗಕ್ಕ ನೀರು ನಾವು ಅಟ್ರಾಗ ಹಂಚ್ಕೊತಿದ್ದೀವಿ.
ಈ ಅದ್ರಾಗ ಹಚ್ಕೊಂಡಿ ನೀವು ಈಗ 2 ವರ್ಷ ಆತ.
ಆಗ್ತಿತ್ತು. ಎರಡ ಮಾತು ಬಹಳ ಚರ್ಚೆ ಮಾಡೋದ್ರಾಗಿಲ್ರಿ. ನಿಮಗ ಇವಾಗ ಒಂದ ಡಿಸಿಷನ್ ಹೇಳ್ಬೇಕ, ಅದು ನಾಳೆಯಿಂದ ಕಾರ್ಯರೂಪ ಬರ್ಬೇಕು. ನಿಮ್ಮ ಮೋಟ್ರ್ ಎಷ್ಟು ಚಾಲೂ ಅದಾವಲ್ಲ, ಅಟ್ರಾಗ ಈ ಕಡೆ ಅರ್ಧ ಕೊಡ್ಬೇಕು, ಆ ಕಡೆ ಅರ್ಧ. ನೀ ತಿತ್ತು ರೈಟಿಂಗ್ ಕೊಡ್ರಿ. ವಾಲ್ ಅಂದ್ರ ನಮಗ ತಡಿ, ಮೊದಲ ತಡಿ.
ಅರ್ಧ ಅರ್ಧ ಬೇಡ್ರಿ.
ತಡಿಯಾರ ತಡಿ. ನಿಮ್ಮ ಮೋಟ್ರ್ ಮೂರು ಸುಟ್ಟಾವಿಲ್ರಿ ಈಗ? ಮೂರ್ ಮೋಟ್ರ್ ಬರುತ್ತಕ, ಮೂರ್ ಮೋಟ್ರ್ ಬರುತ್ತಕ ಈ ಎಷ್ಟು ಮೋಟ್ರ್ ಸದ್ಯದ ಚಾಲು ಅದಾವು, ಅದ್ರಾಗ ಅರ್ಧ ಅರ್ಧ ಕೊಡ್ರಿ. ನಿಮ್ಮ ಮೋಟ್ರ್ ಎಂದ್ ಬರ್ತಾವೋ ಅಂದ್ರೆ ನೀವು ಪೂರ ಕೊಡ್ರಿ, ನಮ್ಗ ನೀರು ಕೊಡ್ರಿ. ನಿಮಗ ಅದು ಕುಡಿದ್ ನೀರಿಲ್ಲ ಅಂದ್ರೆ ಸೀದಾ ಎದ್ದು ಹೋಗ್ಬಿಡ್ರಿ. ನಿಮ್ಮ ಅವಶ್ಯಕತೆ ನಮಗಿಲ್ಲ.
ಇಲ್ಲ ಇಲ್ಲ, ಮತ್ತೆ ಹೋಗುದಿಲ್ಲ.
ಬೇಡ ಮಾಡ್ರಿ, ಬಾಳ ಚರ್ಚೆ ಮಾಡೋದು ಬೇಡ.
ಚರ್ಚೆ ಮಾಡಂಗಿಲ್ಲ.
ಚರ್ಚೆ ಮಾಡಿದ್ರೆ ನೀರಿನ
ನಿಮಗಿಂತ ದೊಡ್ಡ ಸಾಹೇಬ್ರು ಯಾರು? ನೀವು ದೊಡ್ಡ ಸಾಹೇಬ್ರು ಅದಿರು. ನಾವೇನ್ ಕೇಳ್ತೀವಿ ಅಂತ ಹೇಳ್ರಿ. ಹಾ, ನಾವ್ ಯಾರು ಮಾತಾಡ್ಬೇಕು? ಹಾ? ಏನಿದಾರೆ ಅವರು? ಎಲ್ಲಿ ನಮ್ಗೆ ನೀರ್ ಬರ್ಬೇಕಾಗಿದ್ದು, ಯಾರು ಕೊಡ್ಬೇಕಾಗಿದ್ದು ನೀರ?
ಅವರು ನಾವು ಕೊಡ್ಬೇಕ್ರಿ.
ಗಬ್ರಿ, ನೀವು ನೀರ ಅವ್ರು ಹೇಳಿದಾಗ ನೀವು ನಮಗ್ ನೀರ್ ಕೊಡಾರು, ನಿಮ್ಮ ಹೋಟೆಲ್ದಿಂದ ನೀರ್ ತರಾರು.
ನಮ್ಮ ಇದರಿಂದಾನೇ ಕೊಡ್ಬೇಕು.
ಹಾ, ಮತ್ ಇಷ್ಟು ದಿವ್ಸ ಏನ್ ಮಾಡಿರಿ ನೀವು?
ನೀರಿನ ಪ್ರಾಬ್ಲಮ್ ಇರೋದ್ರಿಂದ ನಾವು
ಎದು ಪ್ರಾಬ್ಲಮ್ ಹೇಳ್ತಂದ್ರೆ ಪ್ರಾಬ್ಲಮ್ ಯಾಕಂದ್ರಿ?
ಪ್ರಾಬ್ಲಮ್ ಏನೈತ್ರಿ ಸರ್, ಹೇಳ್ರಿ ನೋಡು.
ನೋಡಿಲ್ಲಿ ಕಟ್ಟಿ ಸಾಹೇಬ್ ಇಲ್ಲಿ ಬರ್ಬೇಕು. ಆಟೋ ತರ ನೀವು ಕೊಟ್ಟಾಗಿ ಬಿಡಲ್ಲ.
ಏ ಮಾಳೆ, ಏ ಮಾಳೆ, ಒಂದ್ ನಿಮಿಷ ತಡಿ.
ಹಾ, ಕ್ಲಿಯರ್ ಆಗೈತಿ.
ಏ ಮಾಳೆ.
ಜೂನ್ 3ನೇ ತಾರೀಕು ಹಳ್ಳಿಯಾಳದೊಳಗಡೆ ಸ್ಟಾರ್ಟ್ ಆಯಿತು.
ಹ್ಮ್.
ಹಳ್ಳಿಯಾಳದೊಳಗಡೆ ಸ್ಟಾರ್ಟ್ ಆದಾಗ ನಮ್ಮದು 11ನೇ ತಾರೀಕಿಂದ ಸ್ಟಾರ್ಟ್ ಆಯಿತು.
ಹ್ಮ್.
ಸಾವಳಗಿ ತುಂಗಳ 11ನೇ ತಾರೀಕು ಸ್ಟಾರ್ಟ್ ಆಯಿತು. ಯಾಕಂದ್ರೆ ಪೈಪ್ ಡ್ಯಾಮೇಜ್ ಆಗಿದ್ದರಿಂದ ಅದೆಲ್ಲ ರೆಡಿ ಮಾಡಿ 3ನೇ ತಾರೀಕು ಸ್ಟಾರ್ಟ್ ಆಯಿತು. 11ನೇ ತಾರೀಕು, 11ನೇ ತಾರೀಕು ಸ್ಟಾರ್ಟ್ ಆದಾಗ ಇಲ್ಲಿವರೆಗೂ ಟೋಟಲ್ 62 ದಿನ ಸ್ಟಾರ್ಟ್ ಆಗಿದೆ. ಅಂದ್ರೆ ನೀರು ಬಂದಿದೆ, ಹಳ್ಳಿಯಾಳದಿಂದ ಸ್ಟಾರ್ಟ್ ಆಗಿದೆ. ಆದ್ರೆ ನಮ್ದು ಏನಾಗಿದೆ, 30 ದಿನ ರನ್ನಿಂಗ್ ಆಗಿದೆ. ಯಾವುದು ಸಾವಳಗಿ ತುಂಗಳ ಏನಾಗಿದೆ, ನಮ್ದು ಲಾಕ್ ಶೀಟ್ ಪ್ರಕಾರ ಸರ್.
30 ದಿವಸ ಆತ.
11 ಸ್ಟಾರ್ಟ್.
ಜೂನ್ ನೋಡಿ, ಜೂನು, ಜುಲೈ, ಆಗಸ್ಟ್ 2 ತಿಂಗಳು.
ಟೋಟಲ್ 62 ದಿನದಲ್ಲಿ ನಮ್ದು 30 ದಿನ ಸ್ಟಾರ್ಟ್ ಆಗಿದೆ. ಟೋಟಲ್
ಅವ್ರು ಹೇಳೋದು ಕೇಳಿ.
ಇರೋದ್ರಿಂದ ಸಾವಳಗಿ ತುಂಗ ಬರೋದಿಲ್ಲ, ತುಂಗದ ತನಕ ಬಂದು ಅದು ಅಲ್ಲೇ ಇದಾಗಿದೆ. ಅದ್ ಬಿಟ್ರೆ ಇನ್ಯಾವ್ದು
ಸರ್, ತುಂಗತಕ ಎಲ್ಲಿ ತನಕ ಬಂದತ್ರಿ? ತಡ್ರಿ, ತಡ್ರಿ, ಒಂದು ಮಾತಾಡ್ಬೇಡ ತಡ್ರಿ.
ಒಂದು ಮೋಟರ್ ಎಟಕದ ಚಾಲು ಐತೆ.
ಎಲ್ಲಿ ತನಕ ಚಾಲೂ ಅಂತ ಹೇಳ್ರಿ.
ಆ ಟೈಮಿಂಗ್ ಇರ್ತದಲ್ಲ ನಿಮಗೆ, ಒಂದು ತಾಸು, 2 ತಾಸು.
ಒಂದ್ ತಾಸ, 2 ತಾಸ ಅಷ್ಟ ಚಾಲು ರೀ. ಅದ್ ನೀರ್ ಮುಂದೆ ಬರಂಗಿಲ್ಲ.
KPTC ಅವರಿಂದ LC ತಗೊಂಡಿದ್ರು. ಆ ಟೈಮಲ್ಲಿ ಬ್ರೇಕರ್ ಸುಟ್ಟೋಯ್ತು. ಅಲ್ಲಿ ಒನ್ ಡೇ ಅಷ್ಟು ಡಿಫ್ರೆನ್ಸ್ ಆಯ್ತು. ಆಮೇಲೆ ಏನ್ ನಡೀತು, 18ನೇ ತಾರೀಕು ಕೇವಲ ಒಂದ್ ತಾಸು ರನ್ನಿಂಗ್. ಓಕೆ, 19ನೇ ತಾರೀಕು 4 ತಾಸು. ಆಮೇಲೆ ಎಲ್ಲ ಆಮೇಲೆ ಕಂಟಿನ್ಯೂ ಆಗಿ 12 ತಾಸು, 22 ತಾಸು ಆಗಿದೆ ಸರ್.
ಈಗ ಅಷ್ಟಾಗೈತೆ.
ಒಂದ್ ಮೋಟ್ರ್ ಚಾಲೂ ಇದ್ದಾಗ ಬಾಡಿಗೆಗೆ ಹೌದ್ರಿ?
25% ಹೋಗುತ್ತೆ.
ನೀವು ಅಲ್ಲಿ ಹೋಗಿ ಗೇಟ್ ಚೆಕ್ ಮಾಡ್ರಿ.
ಹಾ, ಹೌದು, ಗೇಟ್ ನಾವೇ.
ಈಗ ಸದ್ಯ ಹೋಗೋಣ, ಈಗ ಸದ್ಯ ಹೋಗೋಣ. ಆ ಗೇಟ 25% ಐತೋ ಎಷ್ಟೈತೋ ನೀವೇ ಚೆಕ್ ಮಾಡತ್ರಿ. ತುಂಬಿದ್ದು ಎಷ್ಟ್ ಗೇಟ್ ಐತಿ ನೀವು ನೋಡತ್ರಿ.
ಓಕೆ.
ಬರೋಬರಿ. ಇದು ಅಥಣಿ ಭಾಗದ್ದು ಎಷ್ಟು ಮೋಟ್ರ್ ಚಾಲೂ ಅದಾವ್ರಿ ನಿಮ್ಗ ಲಿಸ್ಟ್ ಪ್ರಕಾರ?
ಎಲ್ಲಿ ಅಂತ ನೀವು?
ಆ ಭಾಗ.
ಅಲ್ಲಿ ನಾಲ್ಕು.
ಹೌದಾ? ನಾಲ್ಕು ಮೋಟ್ರ್ ಚಾಲೂ ಅದಾವ. ನೀವು ಏಳು ಮೋಟ್ರ್ ಕಂಬೈಂಡ್ ಅಂತ ಹೇಳಿದ್ರಿ. ಈಗ ಈಗ ತಾನೇ ಹೇಳಿದ್ರು. ಏಳು ಮೋಟ್ರ್ ಕಂಬೈಂಡ್ ಒಳಗ ನಾಲ್ಕು ಮೋಟ್ರ್ ಕರಿ ಮಸೀದಿ ಕೊಡ್ರಿ.
ಹೌದು.
ಹೌದಾ? ಒಂದ್ ಮೋಟ್ರ್ ತುಂಬ ಸಾವಳಿ ತುಂಬ ಅದನ್ನೊಂದು ಅವ್ರಿಗೆ ಜೋಡಿಸ್ಬಿಡ್ರಲ್ಲ. ಒಂದ್ ಕೆಲಸ ಮಾಡ್ರಿ.
ನೀವು ನಮ್ಮ ಪಾಲಕ್ ನೀರು ಕುಡ್ತಿರೋ ಇಲ್ವೋ? ಯಾಕಂದ್ರೆ ನೀವು ನಮ್ಮ ಪಾಲಕ್ ನೀರು ಕುಡ್ತಿರೋ ಇಲ್ವೋ? ನಿಮಗೆ ನೀರು ತರ್ತದೆ ಹೇಳಿ, ಅದು ಹೇಳಿ.
ಹೇಳಕ್ ಹೋಗ್ಬೇಡ ಬಿಡು.
ಈಗಾಗ್ರಿ
ಒಂದ್ ದಿವಸ ಸರಿಯಾಗಿ ನೀರು ಕೊಡಂಗಿಲ್ಲ. ವಾದಾಗ ಹಿಂಗ
40,000 ಎಕರ್ದು ಕಂಟಿನ್ಯೂ ಮೋಟರ್ ಚಾಲೂ ಅದಾವ, ನಾಲ್ಕು ಮೋಟರ್. 9,000ದವ್ರದ್ದು ಈ ನಿಮ್ಮ ರಿಪೋರ್ಟ್ ಪ್ರಕಾರ 62 ದಿವಸನಾಗ 30 ದಿವಸ ಅದು ಸರಿಯಾದಿಲ್ಲ. 1 ತಾಸು, 2 ತಾಸು, 3 ತಾಸು ನಿಮ್ಮ ರಿಪೋರ್ಟ್. ಸರ್, ಸರ್, ನಿಮ್ಮ ರಿಪೋರ್ಟ್ ಇದೆ, ನಮ್ಮ ರಿಪೋರ್ಟ್ ಅಲ್ಲ, ನಿಮ್ಮ ರಿಪೋರ್ಟ್. ನಾಲ್ಕು ಮೋಟರ್ ಕಂಟಿನ್ಯೂ 62 ದಿವಸ ಚಾಲೂ ಅದಾವ. ಒಂದೇ ಮೋಟರ್ ಈ ಕಡೆ ಏನು 9,000.
ಇದು ನಿಮ್ದು ಇಲ್ಲಿ ಸುಟ್ಟಿಲ್ಲ ರೀ, ಅಲ್ಲಿ ಮೇನ್ ಅಲ್ಲಿ ಸುಟ್ಟಿಲ್ಲ ನಾನು ಹೇಳ್ತಾ
ಅವ್ರಿಗೆ ಅವ್ರಿಗೆ
ಮಾಡಿ.
ಅಂದ್ರೆ ನಮ್ಮೇ ಸುಟ್ಟ ಅಂತ ಹೇಳ್ತೀರಿ ನೀವು.
ನೀವು ಮೇಲ್ ಸುಟ್ಟಿದ್ರೆ ಅವ್ರಿಗೆ ಬಂದಾಗ ಅವ್ರಿಗೆ ಯಾಕೆ 62 ದಿವಸ ನೀರು ಹಾದು?
ಸಾವ್ಕಾರ ಅಲ್ಲಿ.
ಅಲ್ಲ, ಅದೇ ನಿಮಗ ಟೆಕ್ನಿಕಲ್ ಪ್ರಾಬ್ಲಮ್ ಇಬ್ಬರಿಗೆ ಆಗ್ಬೇಕು. ಇಬ್ಬರಿಗೆ ಟೆಕ್ನಿಕಲ್ ಪ್ರಾಬ್ಲಮ್, ಒಬ್ಬರಿಗೆ ಆಗಂಗಿಲ್ಲ. ನೀವು ಟೆಕ್ನಿಕಲ್ ಪ್ರಾಬ್ಲಮ್ ಸಾವಳಿ ತುಂಬ ಅಷ್ಟ ಪ್ರಾಬ್ಲಮ್ ಐತೆ.
ಬಂದ್ಮೇಲೆ ನೀವು ಬರ್ರಿ, ಡಿಸ್ಕಸ್ ಮಾಡಿ ಏನ್ ಮಾಡ್ಬೇಕು ಅನ್ನೋದನ್ನ ಮಾಡಿ ಅವಾಗ ಫೈನಲ್ ಮಾಡೋಣ. ಈಗ ಒಂದ್ ಮೋಟರ್ ಬಂದ್ ಮಾಡ್ಸಿ, ನಾವು ಬರೋವರೆಗೂ ಬರ್ಲಿ. ಆಮೇಲೆ ಅವ್ರು ಬಂದ್ಮೇಲೆ ಇನ್ನೊಂದ್ಸಲ ಸಾಹೇಬ್ ಮೀಟಿಂಗ್
ಸರ, ನಾನ್ ನಿಮ್ಮೊಂದ್ ಹೇಳ್ತೇನ್ರಿ, ಪಕ್ಕ ಅವ್ರ ಕಡೆ ಮಾತಾಡ್ಕೊಂಡ್ ನಿಮಗ್ ಬಂದ್ ಮಾಡ್ಸೋದ್ ನೀವು.
ನೀವೇ.
ಯಾಕಂದ್ರ ಅವ ನೀವು ಮ್ಯಾಗಿ ಸಾಹೇಬ್ರ ಕರೆ ಅವನಂತ ಚಾಲಕ್ ಮಗನೇ ಅವನು ಇಲ್ಲ. ನೀವು ಮೊದಲು ಅವ್ನ ಜೊತೆ ಮಾತಾಡಿ ಮಾತಾಡಿ. ಹಾ, ಈಗ ಹೇಳ್ತಾನ, ಅವ ನಿಮಗ್ ಬಂದ್ ಮಾಡ್ಕೊಡುದು ನಾವು. ಅವ್ನ ಜೊತೆ ಮಾತಾಡಿ.
Total discharge.
ಈ 350 ಕ್ಯೂಸೆಕ್ಸ್ದಾಗ ಲಾಸಸ್ ತೆಗೆದ್ರೆ ಒಂದು 250 ಕ್ಯೂಸೆಕ್ಸ್ ಅಷ್ಟೇ ಬರ್ತದೆ. ಎಲ್ಲಿಂದ ಸರ್?
ಹಳ್ಯಾಳ ಜಾಕೋದ್ರಿಂದ ಹಿಡಿದು ಇದ್ರ ತಕ, ಕರಿ ಮಸೂತಿ ಜಾಕೋದ್ ತಕ ಸರ್.
ಹ್ಮ್.
ಅದ್ರೊಳಗೆ ಇಂಟರ್ಮೀಡಿಯೇಟ್ ಮೋಟರ್ಗಳು ಹಚ್ಕೊಂಡಾರ ಸರ್.
ಅಲ್ಲ ಅಲ್ಲ, ನಾನು ಹೇಳೋದು ಹೌದೌದು, ನೆಟ್ ಏನು ಡಿಸ್ಚಾರ್ಜ್ ನಿಮ್ಮ ಇದಕ್ಕೆ ಬರ್ತದಲ್ಲ ಕರಿ ಮಸೂತಿಗೆ, ಅದರಲ್ಲಿ ನಿಮ್ದು ಇವ್ರದ್ದು ಒಂದಿಷ್ಟು ಮುಂದಕ್ಕೆ ಪುಷ್ ಮಾಡಿ ನಿಮ್ದು ಎಷ್ಟು ಎರಡು ಪಂಪ್ ಚಾಲು ಮಾಡೋದು, ಅದು ನೆಕ್ಸ್ಟ್ ಒಂದು ಪಂಪ್ ಚಾಲು ಆಗೋವರೆಗೂ ಈ ವ್ಯವಸ್ಥೆ ಮಾಡ್ಕೊಳ್ರಿ ಅಂತ ಅವ್ರು ಹೇಳ್ತಾ ಇದಾರೆ.
ಎರಡಂತೂ ಬಂದ್ ಮಾಡಿ ಈ ಕಡೆ ಮುಂದೆ ಪುಷಪ್ ಮಾಡಿದ್ವಿ ಸರ್ ಈಗ.
ಎರಡು ಬಂದ್ ಮಾಡಿ ಈಗ ಇನ್ನೊಂದು 2-3 ದಿವಸ ಇನ್ನೊಂದು ಮೋಟರ್ ಚಾಲು ಆಗೋವರೆಗೂ ಅದೇ ರೀತಿ ಒಂದು ಇದು ಇಟ್ಕೊಳ್ರಿ ಅಂತ ಹೇಳ್ತಾ ಇದಾರೆ. ಆಯ್ತು, ಹಾ, ಆಯ್ತು.
ಇಲ್ಲಿ ರೈತರು ಮಾತಾಡ್ತಾರೆ, ಮಾತಾಡಲಿ.
ನಾ ಗಣಿ ಮಾತಾಡೋದ್ರಿ. ಅದು ಏನ್ರಿ ಆಗತ್ತಂತ ಸರ್, ಅದು ಮೋಟರ್ ಬಂದ್ ಮಾಡಿ ಕೊಡೋದ್ರಿ.
ಮೋಟರ್ ಒಂದು ಬಂದ್ ಮಾಡಿದ್ವಿ, ಎರಡಂತೂ ಬಂದ್ ಮಾಡಿದ್ದಕ್ಕೆ.
ಹ್ಞೂ ರೀ.
ಮತ್ತೆ ಈಗ ನಮ್ಮ ಸಾಹೇಬ್ರ ಹೇಳ್ತಾರ ಮಾಡ್ಬೇಕಲ್ಲ.
ಇಲ್ಲಿ ಮತ್ತೆ ಇನ್ನೇನೆ ನೀವು ನಮ್ಗೆ ಹೇಳುದು, ಆ ಕಡೆ ಚಾಲು ಮಾಡುದು ಮಾಡಕ್ ಹೋಗ್ಬೇಡ್ರಿ.
ನಾವು ಬರ್ತೀವಿ ಅಂತ ಹೇಳಿ ಸಾವ್ಕಾಶ.
ಹಲೋ.
ಈಗಂತೂ ಎರಡು ಸಾವಿರ ಬಂದ್ ಮಾಡಿ ಕೊಟ್ಟಿದ್ದೀವಿ.
ಹ್ಞೂ ರೀ.
ಇನ್ನೂ ಬಂದ್ ಮಾಡ್ಕೊಂಡ್ರೆ ಇನ್ನೂ ಬಂದ್ ಮಾಡ್ಕೊಡ್ತೀವಿ. ಸಾಹೇಬ್ರು ಮಾಡ್ತಾರೆ, ನಾವ್ ಮಾಡಕ್ಕಾಗಲ್ಲ.
ಇಲ್ರಿ, ನೋಡ್ರಿ ನೀವು.
ಸಾಹೇಬ್ರು ನೋಡ್ರಿ, ಗಣಿಯವ್ರೆ.
ಹಾ ರೀ, ಹಾ ರೀ.
ಸಾಹೇಬ್ರು ಅಲ್ಲಿ ಮೇಲ್ಗಡೆ ಅವ್ರು ಏನ್ ಹೇಳ್ತಾರಲ್ಲ ಅವ್ರು ಹೇಳ್ತಾರಲ್ಲಿ.
ಇಲ್ರಿ, ಅವ್ರಿಗೆ ಕರೆಕ್ಟ್ ಇನ್ಫಾರ್ಮೇಶನ್ ಇರುದಿಲ್ರಿ.
ಇನ್ಫಾರ್ಮೇಶನ್ ಯಾಕೆ ಇರೋದಿಲ್ರಿ? ಎಲ್ಲ ನಾವು ಹೇಳ್ತೀವಿ ಅವ್ರಿಗೆ.
ನಿನ್ನೆ ನನ್ನ ಕೈಯಾಗ ನಿನ್ನೆ ಸಿಕ್ಕಾರ್ರಿ. ನಿನ್ನೆ ರಾತ್ರಿ ರವಿವಾರ ದಿವಸ 11 ಗಂಟೆಗೆ ನಾ ಕರಿಮಸೂತಿಗೆ ಹೋಗಿನ್ರಿ. ನಿಮ್ಮ ನಾಲ್ಕು ರನ್ನಿಂಗ್ ಅದಾವ ಅಲ್ಲಿ.
ಅವಾಗ ಮೋಟರ್ ಚಾಲು ಆಗಿತ್ತದು. ಮೋಟರ್ ಚಾಲು.
ನೀವು ಅದನ್ನ ಎಲ್ಲೂ ಹೇಳಕ್ ಹೋಗ್ಬೇಡ್ರಿ. ಹಾ ರೀ. ಹಾ, ಅಷ್ಟೇ ಬಿಡಿ.
ಏನದ ಇದ್ದು ಅಲ್ಲಿ ಏನ್ ಬರ್ತದ ಅದ್ರ ಡಿವೈಡ್ ಮಾಡಿ ಇವ್ರು ಕೊಡ್ಬೇಕು, ಅವ್ರು ಕೊಡ್ಬೇಕು. ಹಾ, ಈ ನಿಮ್ಯಾಗ ಎಲ್ಲರೂ ನೋಡಿ ಏನ್ ಮಾಡ್ತಾರ, ಲಕ್ಷ್ಮಣ ಸವದಿ ಹೇಳೋ ಪ್ರಕಾರ ಕುಡಿಯಾಕತ್ತೀರಿ. ಅದು ನೀವು ಪೂರಾ ಅದನ್ನ ಹಚ್ಚಿರ. ನಾವು ಈ ಕಡೆಯವರು ನೋಡಿ, ನಾವು ಈ ಕಡೆಯವರು 1000 ಮಂದಿ ಬಂದ್ ಕೂತೀವ್ರು, ನಿಮ್ಗೆ ಗೊತ್ತಾಗತ್ತೆ. ಆಮೇಲೆ ನೀವು ಅವ್ರ ಕೈಗೊಂಬೆ, ಲಕ್ಷ್ಮಣ ಸವದಿ ಕೈಗೊಂಬೆ ಹೇಗಿದೆ ಸ್ವಚ್ಛ ಹೇಳ್ತಾರೆ ನೋಡಪ್ಪ ನೀವು. ಹಾ, ಇದಕ್ಕಿಂತ ಹೆಚ್ಚಿಗೆ ಏನ್ ಮಾಡ್ತಾರೆ? ಅಂದ್ರೆ ಈಗ ಈ ಕಡೆ ಮಂದಿ ನೋಡ್ಕೋಬೇಕಲ್ಲ, ಹಿತ ಅವ್ರು ಇವ್ರ ಹಿತ ನೋಡ್ಕೋಬೇಕಲ್ಲ ಬಂದರ.
ನಾವು ಸ್ವತಃ ಬರ್ತೀವಿ ಅಂತ ಹೇಳ್ರಿ.
ಈಗ ಕರಿ ಮುಸಿಂತಿ ಮಠ ಕೇಳಲಿ, ಕರಿ ಮುಸಿಂತಿ ಮಠ ಏನ್ ಬರ್ತದೋ ಅದ್ರೊಳಗೆ ಅರ್ಧ ಈ ಕಡೆ, ಅರ್ಧ ಆ ಕಡೆ. ಹಾ, ಹಂಗ ಮಾಡಿ. ಆ ಕರಿ ಮುಸಿಂತಿ ಮಠ ಬರ್ತದಲ್ಲ, ಬಂದಿದ್ರೊಳಗೆ ಅರ್ಧ ಆ ಕಡೆ, ಅರ್ಧ ಈ ಕಡೆ. ಈಗ ಒಂದು ಮಾತ್ರ ಸ್ವಚ್ಛ ಹೇಳ್ತೀನಿ, ಇವತ್ತಿನ ಅಧಿಕಾರಿಗಳ ಪರಿಸ್ಥಿತಿ ನೋಡಿದ್ರೆ ಅವ್ರು ಬಹಳಷ್ಟು ಬಾಟ್ಲ್ ಅದ ವಿಷ ತಗೊಂಡು ಆಗ್ಬಿಟ್ಟದು. ಈ ಕಡೆ ವಿಷ ಕೊಡಾಕ ಬರೋದಾಗೈತಿ, ಜಲ್ಲಕ್ ಬರೋದಾಗೈತಿ. ಸರ್ಕಾರದ ಕೆಲವು ನಿಯತ್ ಒಳಗೆ ಸರ್ಕಾರಕ್ಕೆ ಒಂದು ಕೆನಾಲ್ ತೆಗಿಯಾಕ ರೊಕ್ಕ 30 ಲಕ್ಷ 40 ಲಕ್ಷ ರೂಪಾಯಿ ವರ್ಷಕ್ಕೆ ಕೊಡಾಕ ಕೆನಾಲ್ ಸ್ವಚ್ಛ ಆಗೋದು, ಒಳಗೆ ಗಿಡ ಮರಗಳು ಬೆಳೆದಾವು. ಇಂಥ ಪರಿಸ್ಥಿತಿ ಒಳಗೆ ಇವ್ರು ಏನ್ ರಿಪೇರಿ ಮಾಡಕ್ ಹೋದ್ರು ಕೂಡ ಆ ರಿಪೇರಿ ಮಾಡ್ಬೋದು. ಅದಕ್ಕೆ ಸಮರ್ಪಕವಾಗಿ ಯಾವುದು ಪರ್ಯಾಯವಾಗಿ ಪರ್ಮನೆಂಟ್ ಆಗಿ ಸೊಲ್ಯೂಷನ್ ಸಿಗುತ್ತೋ ಅದಕ್ಕೆ ದಿಟ್ಟತನದಿಂದ ಹೇಳುವಂತ ಕೆಲಸ ಮಾಡಬೇಕು. ಇವರು ತಮ್ಮ ಆತ್ಮಕ್ಕೆ ತಾವೇ ವಂಚನೆ ಮಾಡ್ಕೋತಾ ಇದ್ದಾರೆ. ಇವತ್ತು ಎಲ್ಲ ಇಂಜಿನಿಯರ್ಸ್ ಆಗಲಿ ತಮ್ಮ ಆತ್ಮಕ್ಕೆ ತಾವು ವಂಚನೆ ಮಾಡ್ಕೋತಾ ಇದ್ದಾರೆ. ಈಗ ಆಗಬಾರ್ದಾಗಿತ್ತು, ಈಗ ಆಗದ್ರೆ ಸರಿ ಆಗ್ತಿತ್ತಲ್ಲ ಅಂತ ಮನಸ್ಸು ಹೇಳ್ತಾರೆ ಖರೆ, ಅದು ತದ್ವಿರುದ್ಧವಾಗಿ ಆ ಪರಿಸ್ಥಿತಿ ನೋಡ್ಕೊಂಡು ಅದ್ರಂಗ ಹೊಂಟ್ಬಿಟ್ಟಾರೆ. ಅದಕ್ಕೆ ತಾವು ಕರ್ತವ್ಯದ ಯಾವ್ದು ಸರಿ ಯಾವ್ದು ತಪ್ಪು ಅಂತ ನಿಮ್ಮ ಮನಸ್ಸು ಹೇಳ್ತದ. ಆ ಮನಸ್ಸಿನ ಪ್ರಕಾರ ನೀವು ಈ ಅಂತ ಸಂದರ್ಭದಲ್ಲಿ ಅರ್ಧ ನೀರು ಇವ್ರಿಗೂ ಬಿಡಬೇಕು, ಅವ್ರಿಗೂ ಬಿಡಬೇಕು. ಯಾವುದೇ ಅದು ಗಟ್ಟಿ ಮುಟ್ಟ ನಿಂದಿರ್ಬೇಕು. ನೀವು ನೀವು ನಿಂತ ಒಂದ್ ಕೆಲಸ ಆಗತ್ತೆ ಅಲ್ಲಿ. ಇನ್ನ ನಡಬರ್ಕ ಪಂಪ್ ಅಟೆಂಡರ್ ಆಗಲಿ, ಕೆನಾಲ್ ಆಪರೇಟರ್ ಆಗಲಿ, ಅವೇ ಕೆಲಸ ಮಾಡ್ತಾರೆ, ನೀವ್ ಹೇಳ್ದಂಗೆ ಹೋಗಿರ್ತಾರ. ಅದಕ್ಕೆ ನೀವೆಲ್ಲ ಅಧಿಕಾರಿಗಳು ತಮ್ಮ ಆತ್ಮಕ್ಕೆ ತಾವು ವಂಚನೆ ಮಾಡ್ಕೊಳ್ಳದೆ ತಮ್ಮ ಉದ್ಯೋಗವನ್ನು ಸರಿಯಾಗಿ ನೋಡ್ಕೋಬೇಕು, ಸಮರ್ಪಕವಾಗಿ. ನೀವು ನಾವು ಕೂಡ ಬಂದಿದ್ದು ಜನರ ಸಲುವಾಗಿ, ಜನರ ಕಲ್ಯಾಣದ ಸರ್ವ ಸೌಲಭ್ಯ ಸಲುವಾಗಿ ನಿಮ್ದು ಕೆಲಸ. ಆ ಕೆಲಸವನ್ನು ಅಗದಿ ನಿಯತ್ತಾಗಿ ಮಾಡ್ಬೇಕು. ಅದಕ್ಕೆ ನೀವೆಲ್ಲರೂ ಯಾರು ಪ್ರೆಷರ್ ಒಳಗಾಗಿ ಅವ ಒಬ್ಬ ಉಪ ಮುಖ್ಯಮಂತ್ರಿ ಇದ್ರು, ಮುಖ್ಯಮಂತ್ರಿ ಇದ್ರು ಅಂತ ಕಳ್ಕೊಂಡು ಈಗಿನ ಕಾಂಗ್ರೆಸ್ ಸರ್ಕಾರ ತಗೊಂಡು ಅದಕ್ಕೆ ಬೆಂಬಲ ಬಿದ್ದು ನಮ್ಮನೆಲ್ಲರೂ ತಿಂದು ಹೋದಾರ, ಎಲ್ಲರೂ ಕಿತ್ತು ಹೋದಾರ, ಎಲ್ಲರೂ ಟ್ರಾನ್ಸ್ಫರ್ ಮಾಡ್ಯಾರ ಅಂತ ಈ ಅಂಜಿಕೆಗೆ ಹೊಂಟ್ರಂದ್ರ ನೀವು ಮಹಾಪಾಪ ಆಗ್ತದ. ನೀವು ಮಾಡೋ ಕೆಲಸ ಮಹಾಪಾಪ. ಅದಕ್ಕಾಗಿ ಈ ಒಂದು ವಿಷಯದಲ್ಲಿ ಈ ಒಂದು ಎಲ್ಲರಿಗೂ ನ್ಯಾಯ ಒದಗಿಸಿಕೊಡುವಂಥದ್ದು ತಮ್ಮಲ್ಲೇ ಬರಲೇಬೇಕು. ದಿಟ್ಟತನ ಬರಬೇಕು, ನೇರತನ ಬರಬೇಕು. ದಯವಿಟ್ಟು ಕೆಲಸ ಮಾಡಿ. ಇವತ್ತು ತಾವು ಒಪ್ಕೊಂಡಿರಿ. ಈಗ ಬಂದ್ ಸದ್ಯ ಪರಿಸ್ಥಿತಿ ಒಳಗ ಬಂದಂತ ಮಸೂತಿ ಅಂತ ಹೇಳ್ತಾರೆ, ಕರಿ ಮಸೂತಿ ಅಲ್ಲಿ ಬಂದ ನೀರು ಅರ್ಧ ಆ ಕಡೆ ಅರ್ಧ ಈ ಕಡೆ ನಮ್ಗೆ ಬಿಡ್ಬೇಕು. ಅದಕ್ಕೆ ನಾವು ನಿಮ್ಮ ಬೆನ್ನ ನೆಟ್ಟ ಜನ ಬರ್ತೀವಿ. ಅಲ್ಲಿ ನಮ್ಗೆ ಅರ್ಧ ಬಿಟ್ಟು ಕೊಡ್ರಿ, ಅರ್ಧ ಮಾಡ್ಕೊಡ್ರಿ ನಿಮ್ ಮುಂದೆ ಬರೋ ಮಠ. ಆದ್ರೆ ನಮ್ಗೇನ್ ಬಿಟ್ಟು ಕೊಟ್ಟಿದ್ರು ಈ ಕಂಟಿನ್ಯೂಟಿ ಉಳಿಬೇಕಿದು. ಬಂದಿಂದ ಆ ಕಡೆ ಆ ಕಡೆ ಒಪ್ಕೋರಿ ಬೇಕಾರೆ, ಬಂದಿಂದ ಬೇಕಾದ್ರೆ ಆ ಕಡೆ ಒಪ್ಕೋರಿ. ಅಂತಂದ್ರೆ ನಮಗ್ ಮಾತ್ರ ಈಗೇನು ಅರ್ಧ ಬಿಡಾಕಂದ್ರೆ ನಮ್ ಕಂಟಿನ್ಯೂಟಿ ಬೇಕಿತ್ತು. ಇಷ್ಟು ಒಪ್ಕೋದ್ರ ಯಾಕ್ರಿ ಶಿವಮೂರ್ತಿ?
ಒಪ್ಕೋತೀನಿ.
ನಡ್ರಿ, ಅಲ್ಲಿ ಹೋಗು ನಡ್ರಿ.